10 ಸೀಸನ್ಗಳು ಮುಗಿದಿದ್ರು ಇಲ್ಲಿವರೆಗೂ ಕಿಚ್ಚನಿಗೆ ಬಿಗ್ ಬಾಸ್ ಅಲ್ಲಿ ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ಒತ್ತಡಗಳು ಬಂದಿರಲಿಲ್ಲ. ಆದ್ರೆ ಈ ಬಾರಿ ಯಾಕೆ ಅವರ ಮೇಲೆ ಈ ತರ ಒತ್ತಡಗಳು ಆಗ್ತಿವೆ ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ಇಷ್ಟು ವರ್ಷ ಬಿಗ್ ಬಾಸ್ ಅನ್ನ ಬರೀ ಸಿಟಿ ಜನ ಮತ್ತು ಹಳ್ಳಿಗಳಲ್ಲಿ ಕೆಲವು ವರ್ಗದವರು ಮಾತ್ರ ನೋಡ್ತಿದ್ರು. ಆದ್ರೆ ಹನುಮಂತರವರಿಂದಾಗಿ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಚಿಕ್ಕ ಹುಡುಗರಿಂದ ಹಿಡಿದು ವಯೋವೃದ್ಧರೆಲ್ಲ ಬಿಗ್ ಬಾಸ್ ನೋಡೋಕೆ ಶುರು ಮಾಡಿದ್ರು. ಯಾಕಂದ್ರೆ ಬಿಗ್ ಬಾಸ್ ಸೀಸನ್ 11ಕ್ಕೆ ಹನುಮಂತ ಎಂಟ್ರಿ ಕೊಟ್ಟಿದ್ದೇ ತಡ. ಯಾವತ್ತು ಬಿಗ್ ಬಾಸ್ ಅನ್ನ ನೋಡದೇ ಇರೋ ಜನ ಕೂಡ ಬಿಗ್ ಬಾಸ್ ನೋಡೋಕೆ ಶುರು ಮಾಡ್ತಾರೆ. ಇದರಿಂದಾಗಿ ಈ ಟಿವಿ ಮಾಧ್ಯಮಗಳಲ್ಲಿ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲಿ ಇಲ್ಲಿವರೆಗೂ 10 ಸೀಸನ್ ನಡೆದರೂ ಕೂಡ ಯಾವ ವರ್ಷನೂ ಇಷ್ಟರ ಮಟ್ಟಿಗೆ TRP ಗಳಿಸುವಲ್ಲಿ ಯಶಸ್ವಿ ಆಗಿರಲಿಲ್ಲ. ಆದರೆ ಹನುಮಂತನಿಂದಾಗಿ ಈ ವಿಷಯವಾಗಿ ಹೊಸ ಕ್ರಾಂತಿ ಸೃಷ್ಟಿಯಾಗುತ್ತೆ. ಎಲ್ಲೆಡೆ ಹನುಮಂತ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿರೋ ವಿಚಾರ ಭಾರಿ ವೈರಲ್ ಆಗುತ್ತೆ. ಯಾಕಂದ್ರೆ ಈ ಮೊದಲು ಜಿ ಸರಿಗಮಪದಲ್ಲಿ ಜನರು ಮೆಚ್ಚುವಂತಹ ಹಾಡುಗಳನ್ನ, ವಿಶೇಷವಾಗಿ ಶಿಶುನಾಳ ಶರೀಫಜ್ಜರ ಹಾಡುಗಳನ್ನ ಹಾಡಿ ಜನರ ಮನಸ್ಸನ್ನ ಗೆದ್ದಿದ್ರು. ಇದರಿಂದಾಗಿ ಅಪಾರ ಯಶಸ್ಸು ಕಂಡಿದ್ದ ಹನುಮಂತನನ್ನ ನೋಡಲು ಎಲ್ಲರೂ ಬಿಗ್ ಬಾಸ್ ನೋಡೋಕೆ ಶುರು ಮಾಡ್ತಾರೆ. ಬಿಗ್ ಬಾಸ್ ಶುರು ಆದ ನಂತರ ಮೊದಲಿನಿಂದಲೂ ಎಲ್ಲವೂ ಚೆನ್ನಾಗಿಯೇ ನಡೆದುಕೊಂಡು ಬಂದಿತ್ತು. ಸುದೀಪ್ ಸರ್ ಹನುಮಂತನಿಗೆ ಬಟ್ಟೆ ಇಲ್ಲ ಅನ್ನೋ ವಿಚಾರ ಬಂದಾಗ ಬಟ್ಟೆ ಕೂಡ ಕೊಡಿಸಿದ್ರು. ಆದ್ರೆ ಇತ್ತೀಚೆಗೆ ಕೆಲ ವಾರಗಳ ಹಿಂದಷ್ಟೇ ಕಿಚ್ಚ ಸುದೀಪ್ ರವರು ಆಡಿದ ಆ ಗಾಂಚಲಿ ಮಾತು ಮತ್ತು ಜನರ ಓಟ್ ಬಿದ್ದರೂ ನಾನಿನ್ನ ಮನೆಗೆ ಕಳಿಸ್ತೀನಿ ಅನ್ನೋ ಕೆಲವು ಪದಗಳು ಅಷ್ಟೇ ಅಲ್ಲ, ಇತ್ತೀಚೆಗೆ ಕಷಾಯ ಕುಡಿಸುವ ವಿಚಾರವಾಗಿ ಹನುಮಂತನಿಗೆ ಗದರಿಸಿದ ನಡೆಗಳು ಹನುಮಂತರವರನ್ನ ಪ್ರೀತಿಸುವ ಅಭಿಮಾನಿಗಳಿಗೆ ಜೀರ್ಣಿಸೋಕೆ ಕಷ್ಟ ಆಗುವ ರೀತಿಯೇ ಆಗಿತ್ತು. ಇದರಿಂದಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಸುದೀಪ್ ಸರ್ ಅನ್ನ ಜನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ತಿದ್ದಾರೆ. ಒಟ್ಟಾರೆ ಹೇಳಬೇಕು ಅಂತ ಅಂದ್ರೆ ಗಾಂಚಲಿ ವಿಚಾರ ಅದಾಗಿನಿಂದ ಕಿಚ್ಚ ಸುದೀಪ್ ರವರು ಹನುಮಂತರವರ ಬಗ್ಗೆ ಏನೇ ನೆಗೆಟಿವ್ ಮಾತಾಡೋಕ್ ಹೋದ್ರೂ ಕೂಡ ಹನುಮಂತರವರ ಅಭಿಮಾನಿಗಳು ಅವರನ್ನ ಟ್ರೋಲ್ ಮಾಡೋಕೆ ಶುರು ಮಾಡಿದ್ದಾರೆ. ಇದರಿಂದಾಗಿ ಕಿಚ್ಚ ಸುದೀಪ್ ರವರಿಗೆ ಇದೊಂದು ದೊಡ್ಡ ತಲೆನೋವಾಗಿ ಪರಿಣಮಿಸಿದಂತಾಗಿದೆ. ಜನ ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ಬಿಗ್ ಬಾಸ್ ಬಗ್ಗೆ ಕೆಟ್ಟದಾಗಿ ಮಾತಾಡೋಕೆ ಶುರು ಮಾಡಿದ್ದಾರೆ. TRPಗೋಸ್ಕರ ಇಲ್ಲಿವರೆಗೂ ಹನುಮಂತನ ಅವಶ್ಯಕತೆ ಇತ್ತು. ಈಗ ಶೋ ಮುಗಿಯೋ ಟೈಮಲ್ಲಿ ಅವರು ಬೇಡವಾಗಿದೆ. ಇಂತಹ ಮುಗ್ಧ ಜನರನ್ನ ಶೋಗೆ ಕರೆಸಿ ಬೈದು ಭಯಪಡಿಸುವ ಹಾಗೆ ಮಾಡಿ ಮಾತಾಡು ಅಂದ್ರೆ ಯಾರು ಮಾತಾಡ್ತಾರೆ? ಹನುಮಂತರವರಿಗೆ ಹೆದರಿಸಿ ಕೇಳಿದ್ರೆ ಭಯದಿಂದ ಮಾತೇ ಆಡಲ್ಲ. ಈ ಕುರಿ ಕಾಯೋ ಹುಡುಗನಿಗೆ ಕಪಟ, ಕುಟಿಲತೆ, ಮೋಸ ಇದ್ಯಾವುದರ ಬಗ್ಗೆ ಗೊತ್ತಿಲ್ಲ. ಅವರಿಗೆ ತಾಳ್ಮೆಯಿಂದ ಕೇಳಿದ್ರೆ ಎಲ್ಲವನ್ನೂ ಹೇಳ್ತಾರೆ. ಓದಿದವರೇ ಗೊತ್ತಿದ್ರು ಎಷ್ಟೋ ತಪ್ಪು ಮಾಡ್ತಾರೆ. ಮೊದಲೆಲ್ಲ ಸುದೀಪ್ ಸರ್ ಚೆನ್ನಾಗಿ ಮಾತಾಡಿಸಿದಾಗ ಹನುಮಂತ ಕೂಡ ಚೆನ್ನಾಗಿ ಉತ್ತರ ಕೊಡ್ತಿದ್ರು. ಈಗ ಸುದೀಪ್ ಸರ್ ಅವರು ಯಾರನ್ ಬೇಕಾದ್ರೂ ಹೀರೋ ಮಾಡಿ ಯಾರನ್ ಬೇಕಾದ್ರೂ ಜೀರೋ ಮಾಡ್ತಾರೆ. ಇಲ್ಲಿ ಅಮಾಯಕರೇ ಟಾರ್ಗೆಟ್, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತಾರಲ್ಲ ಆತರ. ಅವರಿಗೆ ಬೇಕಾದವರನ್ನ ವಿನ್ನರ್ ಮಾಡೋದೇ ಈ ರಿಯಾಲಿಟಿ ಶೋಗಳ ಹಣೆ ಬರವಾಗಿದೆ. ಜನರ ವೋಟ್ಗೆ ಇಲ್ಲಿ ಬೆಲೆ ಇಲ್ವಾ? ಹಾಗಾದ್ರೆ 100ಕ್ಕೆ 100 ಸತ್ಯ. ಇಲ್ಲಿ ಚೆನ್ನಾಗಿ ಆಡ್ತಾ ಇದ್ದವರನ್ನ ಹೊರಗೆ ಕಳಿಸ್ತಾರೆ. ಅವರಿಗೆ ಯಾರು ಬೇಕು ಅವರನ್ನ ವಿನ್ ಮಾಡೇ ಮಾಡ್ತಾರೆ. ಇಲ್ಲಿ ಮೊದಲೇ ಡೀಲ್ ಆಗಿತ್ತು ಅನ್ಸುತ್ತೆ, ಹನುಮಂತರನ್ನ TRPಗಾಗಿ ಮಾತ್ರ ಬಳಸಿಕೊಳ್ಬೇಕು ಅಂತ. ಹೀಗಾಗಿ ಬಿಗ್ ಬಾಸ್ ನಲ್ಲಿ ಒಳ್ಳೆಯವನು ಕೆಟ್ಟವನು ಅಂತ ಬರಲ್ಲ, ಅಲ್ಲಿ ಬರೋದು ಬರೀ TRP ಮಾತ್ರ. ಆತ ಸ್ವಲ್ಪ ಮುಗ್ಧ, ಅವನ ಲೋಕದಲ್ಲಿ ಹಾಯಾಗಿದ್ದವನು. ಇಂಥ ಎಜುಕೇಟೆಡ್ ಹೈ ಬ್ರಿಲಿಯಂಟ್ ಪೀಪಲ್ ಗಳ ಮುಂದೆ ಮಾತಾಡೋಕೆ ಸ್ವಲ್ಪ ಹಿಂಜರಿತಾನಷ್ಟೇ. ಅವನನ್ನ ಸಪರೇಟ್ ಆಗಿ ಕೂರಿಸಿ ಮಾತಾಡ್ಸಿದ್ರೆ ಇರೋ ಬರೋ ಸತ್ಯ ಎಲ್ಲ ಹೊರಗೆ ಬರುತ್ತೆ ಅಂತ ಜನ ಮಾತಾಡಿಕೊಳ್ತಿದ್ದಾರೆ. ಫ್ರೆಂಡ್ಸ್, ಒಟ್ಟಿನಲ್ಲಿ ಹುಡುಗರಿಂದ ಹಿಡಿದು ವಯೋವೃದ್ಧರೆಲ್ಲ ನೋಡುತ್ತಿದ್ದ ಬಿಗ್ ಬಾಸ್ ಅಭಿಮಾನಿಗಳಿಗೆ ನೋವಾಗ್ತಿರೋದು ನಿಜ. ಹಾಗೆ ಹನುಮಂತನ ಗೆಲುವಿಕೆಗಾಗಿ ಓಟು ಮಾಡೋದು ನಿಜ.
ಹನುಮಂತರವರೇ, ನೀವು ಬಿಗ್ ಬಾಸ್ ಗೆಲ್ತಿರೋ ಬಿಡ್ತಿರೋ ನಮಗೆ ಗೊತ್ತಿಲ್ಲ, ಆದರೆ ನೀವು ಕರ್ನಾಟಕದ ಜನರ ಮನಸ್ಸನ್ನು ಗೆದ್ದಾಗಿದೆ. ನಿಮಗೆ ನಿಮ್ಮ ಅಭಿಮಾನಿಗಳ ಕಡೆಯಿಂದ ಕೋಟಿ ನಮನ. ನಿನ್ನ ಬಡತನ ನಿನ್ನನ್ನು ಗಟ್ಟಿಗೊಳಿಸಲಿ, ನಿನ್ನ ಮುಗ್ಧತೆ ನಿನ್ನ ಆಕರ್ಷಣೆಯ ಒಂದು ಭಾಗವಾಗಿರಲಿ, ನಿನ್ನ ವೃತ್ತಿ ನಿನ್ನ ಜೀವನದ ಹೆಮ್ಮೆಯಾಗಿರಲಿ, ನಿನ್ನ ಜನ್ಮಸ್ಥಾನ ನಿನ್ನ ಬಲಿಷ್ಠ ಬುನಾದಿಯ ನೆಲೆಯಾಗಿರಲಿ. ಜೈ ಹನುಮಂತ.